ಇನ್ನೇನು ತುಳಸಿ ಕಾರ್ತಿಕ ಬಂತು, ಕುಂಕುಮಕ್ಕೆ ಬರೋ ಹೆಂಗಸರಿಗೆಲ್ಲ ಏನು ಕೊಡ್ಬೋದು? 4 ಥರದ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಮಸ್ತೆ, welcome to ShimogaKitchen. ಮೊದಲಿಗೆ ಸೌತೆಕಾಯಿ ಶೇಂಗದ ಕೋಸಂಬರಿ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಸೌತೆಕಾಯಿ ಜೊತೆಗೆ ಹೆಸರುಬೇಳೆ, ಕಡಲೆಬೇಳೆ ಹಾಕಿ ಮಾಡೋ ಕೋಸಂಬರಿ ತುಂಬ ಫೇಮಸ್ಸು. ಇಲ್ಲಿ ನಾನು ಸೌತೆಕಾಯಿ ಮತ್ತು ಹುರಿದಿರೋ ಶೇಂಗಾ ಹಾಕಿರೋ ಕೋಸಂಬರಿ ತೋರಿಸ್ತಾ ಇದ್ದೀನಿ. 1 ಕಪ್ಪು ಸೌತೆಕಾಯಿ, ಅದನ್ನು ಸಣ್ಣಕ್ಕೆ ಹೆಚ್ಕೊಂಡಿರೋ ಸೌತೆಕಾಯಿ, ಅದಕ್ಕೆ ಅರ್ಧ ಕಪ್ ಆಗೋಷ್ಟು ಕ್ಯಾರೆಟ್ ತುರಿ, ಹಾಗೆ ಒಂದು ಸ್ವಲ್ಪ ದಾಳಿಂಬೆ, ಅರ್ಧ ಕಪ್ ಆಗುವಷ್ಟು ಹುರಿದು ಸಿಪ್ಪೆ ತೆಗೆದಿರೋ ಶೇಂಗಾ, ಒಂದು ಸ್ವಲ್ಪ ರುಚಿಗೆ ಕಾಯಿ ತುರಿ, ಜೊತೆಗೆ ತೊಳೆದು ಸಣ್ಣಕ್ಕೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಸಾಸಿವೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅದನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮೇಲಿಂದ ಒಂದು ಸ್ವಲ್ಪ ನಿಂಬೆ ರಸ ಹಿಂಡಿ ಕಲಸಿದ್ರೆ ಸೌತೆಕಾಯಿ ಶೇಂಗದ ಕೋಸಂಬರಿ ರೆಡಿ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ ಇದು ಟೇಸ್ಟ್ ವೈಸು. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದ ಹಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವೀಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಜೊತೆಗೆ ಕಮೆಂಟ್ ಸೆಕ್ಷನಲ್ಲಿ ಹೈಪ್ ಅನ್ನೋ ಆಪ್ಷನ್ ಕಾಣ್ತಾ ಇದ್ದರೆ ಅದನ್ನು ಕೂಡ ಪ್ರೆಸ್ ಮಾಡಿ, ನಾವು ಇನ್ನೂ ಹೆಚ್ಚಿನ ಜನಕ್ಕೆ ರೀಚ್ ಆಗೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಈಗ ಸೌತೆಕಾಯಿ ಶೇಂಗದ ಕೋಸಂಬರಿ ರೆಡಿ ಆಯಿತು. ನೆಕ್ಸ್ಟ್ ರೆಸಿಪಿ, ಇದು ಸ್ಪೆಷಲ್ ಆಗಿರೋದು, ಸಾಮಾನ್ಯವಾಗಿ ಬಹುಶಃ ಯಾರೂ ತಿಂದಿರಲ್ಲ ಅನ್ಕೋತೀನಿ, ಹೀರೆಕಾಯಿ ಪುದೀನ ಕೋಸಂಬರಿ. ಹೀರೆಕಾಯಿ ಹಸಿದಾಗಿ ತಿಂತಾರಾ? ಖಂಡಿತ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹೀರೆಕಾಯಿ ಎಳೆಯದಾಗಿರಬೇಕು ಅಷ್ಟೇ. ಒಂದು ಕುಟಾಣಿ ತೊಗೊಂಡು ಅದಕ್ಕೆ ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, 4-5 ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಪುದೀನ ಎಲೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಇಂಗು ಹಾಕಿ ಕುಟ್ಟಿ ಅದನ್ನ ನೈಸಾಗಿ ಪೇಸ್ಟ್ ಮಾಡ್ಕೋತೀನಿ. ಹೀರೆಕಾಯಿನ ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣಕ್ಕೆ ಹೆಚ್ಕೋಬೇಕು. ನೆನಪಿರಲಿ, ಹೀರೆಕಾಯಿ ಮಾತ್ರ ಎಳೆದಾಗಿರಲಿ, ಅದನ್ನೇನು ಫ್ರೈ ಮಾಡೋದು ಬೇಡ, ಬೇಯಿಸೋದು ಬೇಡ. ಇದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಮಾಡಿ ಕೊಟ್ಟರೆ ಖಂಡಿತವಾಗ್ಲೂ ಎಲ್ಲರೂ ಕೇಳ್ತಾರೆ ಇದನ್ನು ಹೆಂಗೆ ಮಾಡಿದ್ದು ಅಂತ. ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಗುವಂಥ ಕೋಸಂಬರಿ ಇದು. ಬರೀ ಹಬ್ಬಕ್ಕಂತ ಅಲ್ಲ, ನಾವು ಫಾಸ್ಟಿಂಗಲ್ಲಿರಬೇಕಾದ್ರೆ ಅಥವಾ ಡಯೆಟ್ ಮಾಡುವಾಗ ಕೂಡ ಇದನ್ನು ಆರಾಮ್ಸೆ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. 1 ಕಪ್ ಹೀರೆಕಾಯಿಗೆ ಅರ್ಧ ಕಪ್ ಆಗೋಷ್ಟು ಟೊಮೊಟೊ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸ್ವೀಟ್ ಕಾರ್ನ ಬೇಯಿಸಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾವು ಕುಟ್ಟಿ ಪೇಸ್ಟ್ ಮಾಡ್ಕೊಂಡಿರೋ ಪುದೀನ ಹಾಗೆ ಹಸಿಮೆಣಸಿನ್ಕಾಯಿ ಪೇಸ್ಟು ಇದನ್ನು ಹಾಕ್ಕೊಂಡು ಮೇಲಿಂದ ರುಚಿಗೆ ಕಾಯಿ ತುರಿನೂ ಆ್ಯಡ್ ಮಾಡಿಕೊಂಡು, ನೀವು ಕಾಯಿ ತುರಿ ತಿನ್ನಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು, ಪರವಾಗಿಲ್ಲ, ಹಾಗಿದ್ರೂ ಚೆನ್ನಾಗಿರುತ್ತೆ. ಮೇಲಿಂದ ಒಂದು ಸ್ವಲ್ಪ ಒಗ್ಗರಣೆ ಜೊತೆಗೆ ಒಂಚೂರು ನಿಂಬೆ ರಸ ಹಾಕಿ ಕಲಸಿದ್ರೆ ಹೀರೆಕಾಯಿ ಪುದೀನ ಕೋಸಂಬರಿ ಕೂಡ ಚೆನ್ನಾಗಿ ರೆಡಿ ಆಗುತ್ತೆ. ಇದನ್ನು ಖಂಡಿತವಾಗ್ಲೂ ಮಿಸ್ ಮಾಡದೆ ಟ್ರೈ ಮಾಡಿ. ಪ್ರಸಾದದ ರೂಪದಲ್ಲಿ ತಿಂದಿದ್ದವ್ರು ಎಲ್ಲರೂ ಕೇಳ್ತಾರೆ ಇದನ್ನು ಹೇಗೆ ಮಾಡಿದ್ದು, ಯಾವುದ್ರಲ್ಲಿ ಮಾಡಿದ್ದು ಅಂತ. ಹೀರೆಕಾಯಿ ಮಾಡಿದ್ದು ಅಂತ ಯಾರಿಗೂ ಗೊತ್ತಾಗಲ್ಲ. ಈಗ ಈ ಕೋಸಂಬರಿನೂ ರೆಡಿ ಆಯಿತು. ನೆಕ್ಸ್ಟ್ ರೆಸಿಪಿ ಗೋಡಂಬಿ ಪಕೋಡ ಅಥವಾ ಮಸಾಲೆ ಖಾರ ಗೋಡಂಬಿ ಇದನ್ನು ಸಾಮಾನ್ಯವಾಗಿ ಬೇಕ್ರಿಗಳಲ್ಲಿ, ಸ್ವೀಟ್ ಸ್ಟಾಲ್ಗಳಲ್ಲಿ ತಿಂದಿರ್ತೀರ, ಆದರೆ ಮನೇಲಿ ಮಾಡ್ಕೊಳ್ಳೋದು ಕಮ್ಮಿ. ಹೇಗೆ ಮಾಡೋದು ಅಂದರೆ, 1.5 ಲೋಟ ಆಗುವಷ್ಟು ಇಡೀ ಗೋಡಂಬಿನ ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ಇದು ಒಂದು ಲೋಟ 250 ಗ್ರಾಮಷ್ಟು ಹಿಡಿಸುತ್ತೆ. ಇದನ್ನು ಹಾಕ್ಕೊಂಡು ಅದಕ್ಕೆ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟು, ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಎರಡನ್ನೂ ಹಾಕ್ಕೊಂಡು ಅದಕ್ಕೆ 1 ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ನೀವು ಎಷ್ಟು ಇಷ್ಟಪಡ್ತೀರೋ ಅಷ್ಟು ನೋಡಿಕೊಂಡು ಹಾಕ್ಕೋಬೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಇಂಗು ಅದನ್ನು ಸೇರಿಸ್ಕೊಂಡು ಮೇಲಿಂದ ಒಂದು ಸ್ವಲ್ಪ ಕರಿಬೇವು ಹಾಗೆ ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಎಲ್ಲದನ್ನು ಒಂದು ಸರಿ ಹಾಗೆ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಒಂದು 2.5 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಗೆ ಒಲೆ ಮೇಲೆ ಬಿಸಿ ಆಗೋಕೆ ಇಟ್ಟಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಆ ಎಣ್ಣೆನ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೋಬೇಕು. ಈ ರೀತಿ ಹಾಕೋದ್ರಿಂದ ಸೋಡಾ ಏನು ಬೇಡ ಆಗುತ್ತೆ. ಇದನ್ನು ನೀಟಾಗಿ ಕಲಿಸ್ಕೊಂಡು ಇದಕ್ಕೆ ನೀರು ಹಾಕ್ಕೋಬೇಕು. ನೀರು ತುಂಬ ಜಾಸ್ತಿ ಬೇಡ, ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ರೆ ಬೋಂಡ ಥರ ಆಗಿಬಿಡುತ್ತೆ. ಚುಚ್ಚೂರೆ ನೀರು ಚಿಮ್ಕಿಸ್ಕೊಂಡು ಚಿಮ್ಕಿಸ್ಕೊಂಡು ಕಲಿಸ್ಕೋಬೇಕು. ಗೋಡಂಬಿಗೆ ಹಿಟ್ಟು ನೀಟಾಗಿ ಕೋಟ್ ಆದರೆ ಸಾಕು. ಈ ರೀತಿಯಾಗಿ ಚುಚ್ಚೂರೆ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಗೋಡಂಬಿ ಗರ್ಗರಿಯಾಗಿ ಬರುತ್ತೆ. ನೀರು ಹಾಕ್ಕೊಂಡು ಕಲಿಸ್ಕೊಂಡು ಅದನ್ನು ಬೋಂಡ ಹಿಟ್ಟಿನ ಹದಕ್ಕೆ ಮಾಡಿಕೊಂಡ್ರೆ ಬೋಂಡ ಥರನೇ ಉಬ್ಕೊಂಡು ಬಂದ್ಬಿಡುತ್ತೆ. ನಮ್ಗೆ ಆ ಥರ ಬೇಡ, ಅದು ಗರ್ಗರಿಯಾಗಿರಬೇಕು. ಹಾಗಾಗಿ ಈ ರೀತಿ ಕಲಿಸ್ಕೊಂಡು ನೋಡಿ, ನಾನೀಗ ಎತ್ತಿ ತೋರಿಸ್ತೀನಿ. ಇಷ್ಟು ಗಟ್ಟಿಯಾಗಿದ್ದರೆ ಸಾಕು. ಈ ರೀತಿ ಗೋಡಂಬಿಗೆಲ್ಲ ಕಡೆಯಿಂದನೂ ಹಿಟ್ಟು ಕೋಟಾಗಿರಬೇಕು, ಅಷ್ಟಾದರೆ ಸಾಕು. ಅದನ್ನು ಈಗ ಕಾದಿ ಎಣ್ಣೆಲಿ ಕರೆದು ಸೌಂಡ್ ನಿಲ್ಲಬೇಕು ಎಣ್ಣೆದು, ಅಲ್ಲಿ ತನಕ ನೊರೆ ಬರೋದು ನಿಲ್ಲಬೇಕು, ಅಲ್ಲಿ ತನಕ ಅದನ್ನ ಕರೆದು ತೆಗೆದ್ರೆ ಗೋಡಂಬಿ ರೆಡಿ ಆಗುತ್ತೆ. ಚೆನ್ನಾಗಿ ಕರ್ಕೊಳ್ಳಿ, ಇಲ್ಲದೇ ಇದ್ದರೆ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಕರೆದು ತೆಗಿಬೇಕು. ನಾನು ನಿಮಗೆ ತೋರಿಸ್ತೀನಿ ಅದು ಎಷ್ಟು ಕ್ರಿಸ್ಪಾಗಿ ಬರುತ್ತೆ ಅಂತ. ಸೌಂಡು ತುಂಬ ಚೆನ್ನಾಗಾಗುತ್ತೆ. ನಾನು ತೋರಿಸ್ತಾ ಇರೋ ಅಷ್ಟು ರೆಸಿಪಿನೂ ನೀವು ಯಾವ್ದಾದ್ರು ಒಂದು ಟ್ರೈ ಮಾಡಿದ್ರೂ ಕೂಡ you will get loads of compliments. ನೋಡಿ ಎಷ್ಟು ಗರ್ಗರಿಯಾಗಿ ಬರುತ್ತೆ, ಹೇಗೆ ಸೌಂಡ್ ಯಾವ ರೀತಿ ಬರುತ್ತೆ ನೋಡಿ, ಹೇಗೆ ಟಕ್ ಅಂತ ಕಟ್ ಕೂಡ ಆಗುತ್ತೆ. ಈಗ ಈ ರೆಸಿಪಿನೂ ಆಯಿತು. ನೆಕ್ಸ್ಟ್ ರೆಸಿಪಿ ಗುಲ್ಪಾವಟೆ. ಗುಲ್ಪಾವಟೆ ಸಾಮಾನ್ಯವಾಗಿ ಎಲ್ಲರೂ ಉಂಡೆ ಥರ ಕಟ್ಟಿ ಮಾಡ್ತಾರೆ, ಆದರೆ ನನ್ನ ಅಮ್ಮ ಇದನ್ನು ಪೌಡ್ರ್ ಥರ ಮಾಡ್ತಾಯಿದ್ರು. ಪಂಚಕಜ್ಜಾಯದ ಪೌಡ್ರ್ ಬರುತ್ತಲ್ಲ, ಅದೇ ಥರ ಪೌಡ್ರ್ ರೀತಿಲಿ ಮಾಡ್ತಾಯಿದ್ರು. ನನಗೂ ಅದನ್ನೇ ತಿಂದು ರೂಢಿ. ನಮ್ಮಮ್ಮ ಮಾಡೋ ಥರ ಗುಲ್ಪಾವಟೆನ ನಾನು ತೋರಿಸ್ತಾ ಇದ್ದೀನಿ. 2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಗೋಡಂಬಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಅದನ್ನು ಫ್ರೈ ಮಾಡಿಕೊಂಡು ಒಂದು ಕಡಾಯಿಲಿ ಈಗ ಒಂಚೂರು ದ್ರಾಕ್ಷಿನೂ ಹಾಕ್ಕೊಂಡು, ಗೋಡಂಬಿ ಅರ್ಧ ಆಗ್ತಾಯಿದೆ ಅನ್ನುವಾಗ ದ್ರಾಕ್ಷಿನೂ ಹಾಕ್ಕೊಂಡು ಅದನ್ನ ಕರೆದು ಸೈಡಲ್ಲಿ ಇಟ್ಕೋತೀನಿ. ಇದಕ್ಕೆ 1 ಕಪ್ಪು ಕಾಫಿ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕಿ ಹುರಿತಾ ಇದ್ದೀನಿ. ಗೋಧಿ ಹಿಟ್ಟು ಚೆನ್ನಾಗಿ ಹುರ್ಕೋಬೇಕು, ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ. ಅಲ್ಲಿ ತನಕ ಹುರಿಬೇಕು ಇದನ್ನು. ಇಲ್ಲದೇ ಇದ್ದರೆ ಹಸಿ ಹಿಟ್ಟು ತಿಂದಂಗೆ ಆಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಹುರಿಯೋದು ತುಂಬ ಇಂಪಾರ್ಟೆಂಟು. ಸಣ್ಣ ಉರಿಲಿ ಇಟ್ಕೊಂಡು ನೀಟಾಗಿ ಹುರ್ಕೊಂಡಿದ್ದೀನಿ ನೋಡಿ.
ಅದರ ಕಲರು, ಟೆಕ್ಸ್ಚರು ಎಲ್ಲ ಚೇಂಜ್ ಆಗಿ ಘಮ ಬರೋದು ನಿಮಗೆ ಗೊತ್ತಾಗುತ್ತೆ. ಇದು ತುಂಬ ಸುಲಭದ ರೆಸಿಪಿ, ಯಾರು ಹೊಸದಾಗಿ ಮಾಡ್ತಾ ಇರೋರು ಕೂಡ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಇದನ್ನು ಬೇಗ ಕೂಡ ಆಗುತ್ತೆ ಇದು ಮಾಡೋದು. ನೋಡಿ, ಫ್ರೈ ಮಾಡ್ಕೊಂಡಾಯಿತು. ಒಲೆ ಆಫ್ ಮಾಡಿ ಒಂದು ಮುಕ್ಕಾಲು ಲೋಟ, ಯಾವ ಲೋಟದಲ್ಲಿ ಗೋಧಿ ಹಿಟ್ಟನ್ನ ಅಳತೆ ತೊಗೊಂಡಿದ್ನಲ್ಲ ಅದೇ ಲೋಟದಲ್ಲಿ ಮುಕ್ಕಾಲು ಲೋಟ ಆಗುವಷ್ಟು ಒಣಕೊಬ್ಬರಿ ತುರಿನೂ ಹಾಕ್ಕೊಂಡಿದ್ದೀನಿ. ಒಲೆ ಆಫ್ ಮಾಡಿ ಆಗಿದೆ. ಇವಾಗ ಒಣಕೊಬ್ಬರಿ ತುರಿನೂ ಹಾಕಿ ಕಲಸಿ ಮೇಲಿಂದ ದ್ರಾಕ್ಷಿ ಗೋಡಂಬಿನೂ ಹಾಕಿ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಇದು ತಣ್ಣಗಾದ್ರ ಮೇಲೆ ಒಂದು ಲೋಟ ಆಗುವಷ್ಟು ಸಕ್ಕರೆ ಪುಡಿ. ಈ ಸಕ್ಕರೆನ ಪೌಡ್ರ್ ಮಾಡಬೇಕಾದ್ರೆ ನಾನು ಏಲಕ್ಕಿನೂ ಜೊತೆಗೆ ಸೇರಿಸ್ಕೊಂಡು ಪೌಡ್ರ್ ಮಾಡಿದ್ದೀನಿ. ನೀವು ಹಾಗೆ ಮಾಡಿಲ್ಲ ಅಂತಂದರೆ ಮೇಲಿಂದ ಏಲಕ್ಕಿ ಪುಡಿನ ಸೇರಿಸ್ಕೊಳ್ಳಿ. ನೆನ್ಪಿಟ್ಕೊಂಡು ಆ ಹಿಟ್ಟು ತಣ್ಣಗಾದ್ರ ಮೇಲೆ ಸಕ್ಕರೆ ಪುಡಿನ ಆ್ಯಡ್ ಮಾಡಬೇಕು. ಬಿಸಿ ಇರ್ಬೇಕಾದ್ರೆ ಹಾಕಿದ್ರೆ ಅದು ಮೆಲ್ಟಾಗಿ ಉಂಡೆ ಥರ ಆಗುತ್ತೆ. ನೋಡಿ, ಗುಲ್ಪಾವಟೆ ಈಗ ರೆಡಿ ಆಯಿತು. ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಇದು ಮಾಡಿದ್ದು ಉಳಿದ್ರೆ ನಮ್ಮಮ್ಮ ಸ್ಕೂಲಿಂದ ಬಂದ ತಕ್ಷಣ ಹಾಲು ಹಾಕಿ ಕಲಸಿ ತಿನ್ನಕ್ಕೆ ಕೊಡ್ತಾಯಿದ್ರು. ನೀವು ಎಲ್ಲ ಈ ರೆಸಿಪಿನ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆದರೆ ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.